ಗಿಚ್ಚಿ-ಗಿಲಿಗಿಲಿ ಕಾಮಿಡಿ ಶೋ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಇಲ್ಲಿ ಎಲ್ಲವೂ ಕೂಡ ಕಾಮಿಡಿ. ಇಲ್ಲಿ ಆಡುವಂಥ, ಸ್ಪರ್ಧಿಸುವಂಥ ಎಲ್ಲ ಸ್ಪರ್ಧಿಗಳು ಕೂಡ ಸಿಕ್ಕಾಪಟ್ಟೆ ಜಾಲಿ ಜಾಲಿ. ಇದೀಗ ಗಿಚ್ಚಿ ಗಿಲಿಗಿಲಿಯಿಂದ ಮತ್ತೊಂದು ಜೋಡಿ ಮದುವೆಯಾಗ್ತಾ ಇದೆ. ಹೌದು, ಇಲ್ಲ ಇಲ್ಲ ಆಗೋದಿಲ್ಲ, ನಮ್ ನಡುವೆ ಏನೂ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತಿದ್ದ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಜೋಡಿ ಒಂದು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡುವುದಕ್ಕೆ ಸಜ್ಜಾಗಿದೆ. ಹೌದು, ಗಿಚ್ಚಿ ಗಿಲಿಗಿಲಿ ಮೂಲಕ ಇಬ್ಬರು ಫೇಮಸ್ ಆದ್ರು. ಆ ನಂತರದಲ್ಲಿ ಇಬ್ಬರು ಕೂಡ ಸ್ನೇಹಿತರಾದ್ರು. ಅದ್ಭುತ ಅಭಿನಯದ ಮೂಲಕವೇ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡ್ರು. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಪ್ರೀತಿ ವಿಚಾರ ಓಡಾಡ್ತಾನೆ ಇದ್ರೂ ಕೂಡ ಇವರಿಬ್ರು ಕೂಡ ನಮ್ ನಡುವೆ ಏನೂ ಇಲ್ಲ ಅಂತಲೇ ಜಾರ್ಕೊಳ್ತಾ ಇದ್ರು. ಆದ್ರೀಗ ಇದೇ ಇಬ್ರು ನಾವಿಬ್ರು ನಿಶ್ಚಿತಾರ್ಥ ಮಾಡ್ಕೊಳ್ತಿದ್ದೀವಿ ಅಂತ ಹೇಳೋ ಮೂಲಕ ದಾಂಪತ್ಯ ಜೀವನಕ್ಕೆ ಕಾಲಿಡೋ ಸುದ್ದಿಯನ್ನ ರಿವೀಲ್ ಮಾಡಿದ್ದಾರೆ. ಹೌದು, ಶಿವು ಮತ್ತು ಮಾನಸ. ಶಿವು ಮತ್ತು ಮಾನಸ ಬಗ್ಗೆನೇ ನಾವಿಷ್ಟೊತ್ತು ಮಾತನಾಡಿದ್ದು. ಗಿಚ್ಚಿ ಗಿಲಿಗಿಲಿ ಮಾನಸ ಹಾಗೂ ಶಿವಕುಮಾರ್ ಜೋಡಿ ಸದ್ಯದಲ್ಲೇ ಮದುವೆ ಆಗ್ಲಿದ್ದಾರೆ. ಇವರ ಪ್ರೀತಿ ವಿಚಾರ ಸ್ನೇಹ ಬಳಗಕ್ಕೆ ಮಾತ್ರ ಗೊತ್ತಿತ್ತು. ಆಗಾಗ ಕಾಲೆಳಿತಾ ಇದ್ರು ಕೂಡ ಗೆಳೆಯರು. ಆದ್ರೀಗ ಅಧಿಕೃತವಾಗಿ ಈ ಜೋಡಿ ತಮ್ಮ ಪ್ರೀತಿ, ಪ್ರೇಮ, ಪ್ರಣಯದ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಕಳೆದ ವರ್ಷ ಶಿವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು. ಶೀಘ್ರದಲ್ಲೇ ಗೃಹಲಕ್ಷ್ಮಿ ಮಾನಸರನ್ನ ಮನೆ ತುಂಬಿಸಿಕೊಳ್ತಿದ್ದಾರೆ. ಇದೇ ನವೆಂಬರ್ 27ರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಜೋಡಿ ನಿಶ್ಚಿತಾರ್ಥ ಮಾಡಿಕೊಳ್ತಾ ಇದೆ. ಶಿವು ಹಾಗೂ ಮಾನಸ ನವೆಂಬರ್ 27ರಂದು ಅಧಿಕೃತವಾಗಿ ನಿಶ್ಚಿತಾರ್ಥವನ್ನ ಮಾಡ್ಕೊಳ್ತಿದ್ದಾರೆ. ಈ ಕುರಿತು ಶಿವು ಅಣ್ಣನ ಪುಟಾಣಿ ತಂಗಿ ವಂಶಿಕಾ ಕೂಡ ರಿಯಾಕ್ಟ್ ಮಾಡಿದ್ದು, ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ಹೋಗೋಕೆ ಸ್ಕೂಲ್ಗೆ ರಜೆ ಹಾಕ್ತಿದ್ದೀನಿ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಅಣ್ಣ ಅತ್ತಿಗೆಗೆ ನಿಶ್ಚಿತಾರ್ಥದ ಸಂಭ್ರಮದಲ್ಲಿ ನಾನು ಕೂಡ ಜೊತೆಯಾಗಿರ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಈ ಸುಂದರವಾದ ಜೋಡಿ ಶಿವು ಮತ್ತು ಮಾನಸಾಗಿ ನಮ್ಮ Time9 news ಕಡೆಯಿಂದಲೂ ಕೂಡ ಬೆಸ್ಟ್ ವಿಶಸ್.